ನಮಸ್ತೆ ಎಲ್ರಿಗೂ, welcome back to my YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ gruhalakshmi ಯೋಜನೆಯ ಫಲಾನುಭವಿಗಳಿಗೆ gruhalakshmi ಯೋಜನೆಯ ಬಗ್ಗೆ ಈಗ ಎಲ್ಲಾ ಕಡೆ ಕೂಡ ಚರ್ಚೆ ಆಗ್ತಾ ಇರುವಂತದ್ದು, ಅದನ್ನ ನೀವು ಕೂಡ ನೋಡಿದೀರಾ. ಸೋಷಿಯಲ್ ಮೀಡಿಯಾದಲ್ಲಿ ಆಗಿರಬಹುದು, ಇಲ್ಲ ಅಂತಂದ್ರೆ ಒಂದು ಟಿವಿ ಚಾನೆಲ್ಗಳಲ್ಲಾಗಿರ್ಬೋದು. ಎಲ್ಲಾ ಚಾನೆಲ್ಸ್ ಅಲ್ಲೂ ಬಂದ್ಬಿಟ್ಟು ಈ ಒಂದು gruhalakshmi ಯೋಜನೆಯ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಯಾಕೆ gruhalakshmi ಯೋಜನೆಯ ಬಗ್ಗೆ ದಿಢೀರ್ ಅಂತ ಮಾತನಾಡ್ತಿದ್ದಾರೆ? ಈ gruhalakshmi ಯೋಜನೆ ಮುಂದೆ ಏನಾದ್ರೂ ಪ್ರಾಬ್ಲಮ್ ಆಗುತ್ತಾ, ಅಥವಾ ಇನ್ನು ಮುಂದೆ ಏನಾದ್ರೂ gruhalakshmi ಯೋಜನೆಯ ಹಣ ಸರಿಯಾಗಿ ಕೊಡ್ತಾರಾ? ಇದುವರೆಗೂ ಕೂಡ ಎಷ್ಟು ಕಂತಿನ ಹಣವನ್ನ ಕೊಟ್ಟಿದ್ದಾರೆ, ಇನ್ನು ನಿಮ್ಗೆ ಎಷ್ಟು ಕಂತಿನ ಹಣ ಹಾಗಾದ್ರೆ ಬಾಕಿ ಇದೆ, ಹಾಗೇನೆ ಏನೆಲ್ಲ ಪ್ರೊಸೆಸ್ ಎಲ್ಲ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಇವತ್ತಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ. ಸೊ ಹಾಗಾಗಿ ಖಂಡಿತವಾಗ್ಲೂ ಈ ಒಂದು ವಿಡಿಯೋ ಇವತ್ತು ನಿಮಗೆ ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗಿರುತ್ತೆ. ಹಾಗಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಹಾಗೇನೆ ನೀವೇನಾದ್ರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ. ಮೊದಲಿಗೆ ನೋಡಿ, gruhalakshmi ಯೋಜನೆಯ ಫಲಾನುಭವಿಗಳಿಗೆ ನಿಮ್ಗೆ ಗೊತ್ತು ನಿಮ್ಗೆ ಎಷ್ಟು ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಾವು ಪ್ರತಿನಿತ್ಯ ಕೂಡ ನಿಮ್ಗೆ ವಿಡಿಯೋಸ್ ಮಾಡ್ಬಿಟ್ಟು ತಿಳಿಸ್ಕೊಡ್ತಾನೆ ಇದೀವಿ. gruhalakshmi ಯೋಜನೆ ಸ್ಟಾರ್ಟ್ ಆದಾಗಿಂದ ಇದುವರೆಗೂ ಸಹ ನಿಮ್ಗೆ 23ನೇ ಕಂತಿನ ಹಣದವರೆಗೂ ಹಣ ಬಂದು ಜಮಾ ಆಗಿದೆ. ಬಟ್ gruhalakshmi ಯೋಜನೆ ಸ್ಟಾರ್ಟ್ ಆಗಿ ನಿಮ್ಗೆ ಯಾವಾಗ ಫಸ್ಟ್ ಕಂತಿನ ಹಣ ಬಂತು ಆವಾಗಿಂದನೂ ಇದುವರೆಗೂ ಸಹ 28 ತಿಂಗಳಾದ್ರೆ ಆಗಿರುವಂತದ್ದು. ಆದ್ರೆ ನಿಮ್ಗೆ ಇದುವರೆಗೂ 23ನೇ ಕಂತಿನ ಹಣದವರೆಗೂ ಇಲ್ಲಿ ಮಾತ್ರ ಹಣ ಬಂದ್ಬಿಟ್ಟು ಜಮಾ ಆಗಿದೆ, ಓಕೆನಾ? ಸೊ ಈಗೇನು ಯಾವ ರೀತಿ ಪ್ರೊಸೆಸ್ ನಡೀತಾ ಇದೆ, ಪ್ರತಿ ತಿಂಗಳು ಕೂಡ ಹಣವನ್ನ ಕೊಡ್ತಾ ಇದ್ದಾರೆ. ಕೆಲವೊಂದ್ಸರಿ ಏನಾಗ್ತಿದೆ ಅಂದ್ರೆ ಎರಡೆರಡು ತಿಂಗಳದು ಹಣವನ್ನ ಬಾಕಿ ಇಟ್ಕೋತಾರೆ, ಮತ್ತೆ ಒಂದ್ಸರಿ 2000 ರೂಪಾಯಿ ಹಣವನ್ನ ಹಾಕ್ತಾರೆ, ಮತ್ತೆ ಏನಾದ್ರೂ ಹಬ್ಬ ಬಂತ ಆವಾಗ್ಲೂ ಕೂಡ 2000 ರೂಪಾಯಿ ಹಣವನ್ನ ಹಾಕ್ತಾರೆ, ಮತ್ತೆ ಎಲೆಕ್ಷನ್ ಟೈಮಲ್ಲೂ ಕೂಡ 2000 ರೂಪಾಯಿ ಹಣವನ್ನ ಹಾಕ್ತಾರೆ. ಸೊ ಈ ರೀತಿಯಾಗಿ ಪ್ರೊಸೆಸ್ ನಡೀತಾನೆ ಬರ್ತಾ ಇದೆ. ಈ ವರ್ಷದಲ್ಲಿ ಕಂಟಿನ್ಯೂಸ್ ಆಗಿ ಅಂತೂ ಬಂದಿಲ್ಲ, ಒಂದೊಂದು ತಿಂಗಳ ಗ್ಯಾಪ್ ಅಲ್ಲಿ ಬರ್ತಾ ಇದೆ. ಬಟ್ ನಿಮಗೆ ಏನ್ ಗೊತ್ತಾಗಬೇಕು ಅಂತ ಅಂದ್ರೆ gruhalakshmi ಯೋಜನೆ ಸ್ಟಾರ್ಟ್ ಆದಾಗ ಇದರ ಪ್ರೊಸೆಸ್ ಯಾವ ರೀತಿ ಇತ್ತು 2024ರಲ್ಲಿ ಅಂತ ಹೇಳ್ತೀನಿ. ಸೊ ಈಗ ನಿಮ್ಗೆ ಎಕ್ಸಾಂಪಲ್ ಆಗಿ ಹೇಳೋದಾದ್ರೆ ಆಗಸ್ಟ್ ತಿಂಗಳ ಹಣ ಸೆಪ್ಟೆಂಬರ್ ಅಲ್ಲಿ ಬರ್ತಿತ್ತು, ಸೆಪ್ಟೆಂಬರ್ ತಿಂಗಳ ಹಣ ಅಕ್ಟೋಬರ್ ಅಲ್ಲಿ ಬರ್ತಿತ್ತು, ಅಕ್ಟೋಬರ್ ತಿಂಗಳ ಹಣ ನವೆಂಬರ್ ಅಲ್ಲಿ ಬರ್ತಿತ್ತು, ಅಂಡ್ ನವೆಂಬರ್ ತಿಂಗಳ ಹಣ ಬಂದ್ಬಿಟ್ಟು ಡಿಸೆಂಬರ್ ತಿಂಗಳಲ್ಲಿ ಬರ್ತಿತ್ತು. ಈ ರೀತಿ ನಿಮ್ಗೆ ಪ್ರತಿ ತಿಂಗಳ ಕಂತಿನ ಹಣ ಬರ್ತಾ ಇತ್ತು. ಬಟ್ ಯಾವಾಗ 2025ರಲ್ಲಿ ಬಂದ್ಬಿಟ್ಟು ಇಲ್ಲಿ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಕರೆಕ್ಟ್ ಆಗಿ ಪ್ರತಿ ತಿಂಗಳು ಸಹ gruhalakshmi ಯೋಜನೆಯ ಹಣ ಜಮಾ ಆಗ್ತಾನೆ ಇಲ್ಲ, ಓಕೆನಾ? ಸೊ ಈ ರೀತಿಯಾಗಿ ಪ್ರೊಸೆಸ್ ನಡೀತಾ ಇತ್ತು. ಸೊ ಮೊನ್ನೆ ನಡೆದಂತಹ ಸದನದಲ್ಲಿ ಒಂದು ಈ ರೀತಿಯಾಗಿ ಡಿಸ್ಕಷನ್ ನಡೆಯುತ್ತೆ, ಓಕೆನಾ? ವಿರೋಧ ಪಕ್ಷದವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾಗಿರ್ತಕ್ಕಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಪ್ರಶ್ನೆಯನ್ನ ಕೇಳ್ತಾರೆ, ನೀವು ಪ್ರತಿ ತಿಂಗಳು gruhalakshmi ಯೋಜನೆಯ ಹಣವನ್ನ ಕರೆಕ್ಟ್ ಆಗಿ ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು. ಸೊ ಆಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳ್ತಾರೆ ಅಂದ್ರೆ, ಇಲ್ಲ, ನಾವು ಆಗಸ್ಟ್ ತಿಂಗಳವರೆಗೂ ಹಣವನ್ನ ಕೊಟ್ಟಿದೀವಿ, ಈಗ ನೆಕ್ಸ್ಟ್ ಬಂದ್ಬಿಟ್ಟು ಸೆಪ್ಟೆಂಬರ್ ತಿಂಗಳ ಹಣ, ಹಾಗೇನೆ ಅಕ್ಟೋಬರ್ ತಿಂಗಳ ಹಣ, ಹಾಗೇನೆ ನವೆಂಬರ್ ತಿಂಗಳ ಹಣವನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರುವಂತದ್ದು. ಬಟ್ ಆಗ ವಿರೋಧ ಪಕ್ಷದವರು ಕೇಳ್ತಾರೆ, ನೀವು ಇಲ್ಲಿ ಕರೆಕ್ಟ್ ಆಗಿ ಆಗಸ್ಟ್ ತಿಂಗಳವರೆಗೂ gruhalakshmi ಯೋಜನೆ ಹಣವನ್ನ ಕೊಟ್ಟಿಲ್ಲ, 2025ರಲ್ಲಿ ಬಂದ್ಬಿಟ್ಟು ನೀವು ಫೆಬ್ರವರಿ ಹಾಗೇನೆ ಮಾರ್ಚ್ ತಿಂಗಳ ಹಣವನ್ನ ಸ್ಕಿಪ್ ಮಾಡಿದೀರಾ, ಅದರ ಹಣ ಎಲ್ಲೋಯ್ತು, ಅದರಲ್ಲಿ ಬಿಡುಗಡೆ ಮಾಡಿರುವಂತಹ ಹಣ ಎಲ್ಲೋಯ್ತು, ಏನಾಯ್ತು, ಇಲ್ಲಿ ಗೃಹಲಕ್ಷ್ಮಿಯರಿಗೆ ನೀವು ಮೋಸ ಮಾಡ್ತಿದ್ದೀರಾ, ಕರೆಕ್ಟ್ ಆಗಿ ಹಣವನ್ನ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದವರು ಹೇಳ್ತಾರೆ. ಜೊತೆಗೆ ಅದಕ್ಕೆ ಬೇಕಾಗಿರುವಂತಹ ಎಲ್ಲ ದಾಖಲಾತಿಗಳನ್ನ, ಎಲ್ಲ ರೆಕಾರ್ಡ್ಸ್ ಗಳನ್ನ ಕೂಡ ತಗೊಂಡ್ ಬಂದಿರ್ತಾರೆ, ಎಲ್ಲ ಡಾಕ್ಯುಮೆಂಟ್ಸ್ ನ ತಗೊಂಡ್ ಬಂದು ಸಬ್ಮಿಟ್ ಮಾಡಿ ಹೇಳ್ತಾ ಇರ್ತಾರೆ ಅಸೆಂಬ್ಲಿಯಲ್ಲಿ, ಈ ರೀತಿ ಸುಳ್ಳು ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದಾರೆ, ಈ ರೀತಿಯಾಗಿ ಹಣ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇದ್ರ ಬಗ್ಗೆ ಈಗ ಸಾಕಷ್ಟು ಕಡೆ ಚರ್ಚೆ ನಡೀತಾ ಇರುವಂತಹದ್ದು. gruhalakshmi ಯೋಜನೆಯ ಫಲಾನುಭವಿಗಳನ್ನ ನೇರವಾಗಿ ಹೋಗಿ ಕೇಳಿದಾಗ ಅವ್ರು ಹೇಳ್ತಾ ಇದ್ದಾರೆ, ಇದು ಯಾವ ಕಂತಿನ ಹಣ ಬರ್ತಾ ಇದೆಯೋ ನಮಗೆ ಗೊತ್ತಾಗ್ತಾ ಇಲ್ಲ, ಯಾವಾಗ ಹಣ ಕೊಡ್ತಾ ಇದ್ದಾರೆ ಅನ್ನೋದು ಕೂಡ ನಮಗೆ ಗೊತ್ತಾಗ್ತಿಲ್ಲ. ಕೆಲವೊಬ್ರು ಹೇಳ್ತಿದ್ದಾರೆ 2000 ರೂಪಾಯಿ ಹಣ ನನಗೆ ಬಂದಿದೆ, ಇನ್ನು ಕೆಲವೊಬ್ರು ಹೇಳ್ತಿದ್ದಾರೆ ನನ್ಗೆ ಹಣ ಬಂದೆ 6 ತಿಂಗಳಾಗಿದೆ, 3 ತಿಂಗಳಾಗಿದೆ, 5 ತಿಂಗಳಾಗಿದೆ ಅಂತ ಹೇಳ್ಬಿಟ್ಟು. ಸೊ ಹೌದು, gruhalakshmi ಯೋಜನೆಯ ಫಲಾನುಭವಿಗಳು ಹೇಳ್ತಾ ಇರೋದು 100ಗೆ 100% ನಿಜ. ಹೌದು, ಇಲ್ಲಿ ಯಾರಿಗೂ ಸಹ ಕರೆಕ್ಟ್ ಆಗಿ ಪ್ರತಿ ತಿಂಗಳು ಆನ್ ಟೈಮ್ಗೆ ಹಣ ಬಂದು ಜಮಾ ಆಗ್ತಾ ಇಲ್ಲ. ಈವನ್ ಸರ್ಕಾರನೇ ಕರೆಕ್ಟ್ ಆಗಿ 2000 ರೂಪಾಯಿ ಹಣವನ್ನ ಬಿಡುಗಡೆ ಮಾಡ್ತಾ ಇಲ್ಲ. ಪ್ರತಿ ತಿಂಗಳು ಕೂಡ ಹೆಚ್ಚು ಕಡಿಮೆಯಾಗಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅಂಡ್ ಇದ್ರಲ್ಲಿ ಬಂದ್ಬಿಟ್ಟು ಒಂದಿಷ್ಟು ಫಲಾನುಭವಿಗಳಿಗೆ ಹಣ ಬಂದು ಜಮಾನೆ ಆಗ್ತಾ ಇಲ್ಲ. ಕೆಲವರಿಗೆ ಸ್ಟಾರ್ಟಿಂಗ್ ಅಲ್ಲಿ ಮಾತ್ರ ಹಣ ಕರೆಕ್ಟ್ ಆಗಿ ಬಂದಿದೆ, ಅದಾದ್ಮೇಲೆ ಹಣನೇ ಬಂದು ಜಮಾ ಆಗಿಲ್ಲ. ಬಟ್ ಸರ್ಕಾರದ ಕಡೆಯಿಂದ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ, ಇಲ್ಲಿ GST tax payers ಇದ್ದಾರೆ ಅಂಡ್ ಹಾಗೇನೂ ಸಹ IT returns file ಮಾಡಿರುವಂತವರಿಗೆ gruhalakshmi ಯೋಜನೆಯ ಹಣ ಬರ್ತಾ ಇಲ್ಲ ಅಂತ ಹೇಳಿ. ಬಟ್ ಕೆಲವೊಬ್ಬರಿಗೆ ಇಲ್ಲಿ 2 ತಿಂಗಳಿಗೋ 3 ತಿಂಗಳಿಗೋ ಇಲ್ಲ ಅಂತಂದ್ರೆ 4 ತಿಂಗಳಿಗೋ 5 ತಿಂಗಳಿಗೋ ಈ ರೀತಿಯಾಗಿ ಹಣ ಬರ್ತಾ ಇದೆ. ಖಂಡಿತವಾಗ್ಲೂ ಸಮಸ್ಯೆ ಅಂತೂ ಹಾಗೆ ಆಗ್ತಾ ಇದೆ, ಓಕೆನಾ? ಸೊ ಇಷ್ಟು ದಿನ ಬಂದ್ಬಿಟ್ಟು gruhalakshmi ಯೋಜನೆಯ ಫಲಾನುಭವಿಗಳು ಹೇಳ್ತಿದ್ರು, ಒಂದು ಕಮೆಂಟ್ಸ್ ಮುಖಾಂತರ ಆಗಿರ್ಬೋದು, ಇಲ್ಲ ಅಂತಂದ್ರೆ ಫಲಾನುಭವಿಗಳು ಅದರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ ಇದೀಗ ಏನಾಗಿದೆ ಅಂತಂದ್ರೆ ಈ ವಿರೋಧ ಪಕ್ಷದವರು ಬಂದ್ಬಿಟ್ಟು ಈ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಮೋಸ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವರೆಲ್ಲರೂ ಸಹ ಹೇಳ್ತಾ ಇರುವಂತದ್ದು. ಕರೆಕ್ಟ್ ಆಗಿ ಹಣ ಜಮಾ ಆಗ್ತಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಹೌದು, ನಿಮಗೆ gruhalakshmi ಯೋಜನೆಯ ಹಣ ಯಾವ ಒಂದು ಕಂತಿನವರೆಗೂ ಬಂದಿದೆ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಒಂದು ಕ್ಲಾರಿಫಿಕೇಶನ್ ಇರಬೇಕಾಗುತ್ತೆ. ನೋಡಿ, DBT Karnataka app ಅಂತ ಬರುತ್ತೆ, ಆ ಒಂದು ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಈಗ ನೋಡಿ, ನಿಮ್ಮ ಮನೇಲಿ ಯಾರಾದ್ರೂ ಎಜುಕೇಶನ್ ಮಾಡಿರುವಂತವ್ರು ಇರ್ತಾರೆ, ಅವ್ರಿಗೆ ಹೇಳಿ DBT Karnataka app ಅನ್ನ ಇನ್ಸ್ಟಾಲ್ ಮಾಡ್ಕೊಂಡು ಅದರಲ್ಲಿ gruhalakshmi scheme ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಎಷ್ಟು ಕಂತಿನವರೆಗೂ ಹಣ ಬಂದಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ನೋಡಿ, ಇದುವರೆಗೂ ಕೂಡ ಸರ್ಕಾರದ ಕಡೆಯಿಂದ ಅಫಿಷಿಯಲ್ ಆಗಿ ಬಂದ್ಬಿಟ್ಟು 23ನೇ ಕಂತಿನ ಹಣದವರೆಗೂ ಮಾತ್ರ ಬಿಡುಗಡೆಯನ್ನ ಮಾಡಿರುವಂತದ್ದು. ಅಂದ್ರೆ 23ನೇ ಕಂತಿನ ಹಣದವರೆಗೂ ಮಾತ್ರ ಇಲ್ಲಿ ಫಲಾನುಭವಿಗಳಿಗೆ ಹಣವನ್ನ ಜಮಾ ಮಾಡಿದ್ದಾರೆ. ಅಂದ್ರೆ ಪ್ರತಿಯೊಂದು gruhalakshmi ಯೋಜನೆಯ ಫಲಾನುಭವಿಗಳಿಗೂ ಸಹ ಅಂದ್ರೆ ಟೋಟಲ್ ಆಗಿ 46,000 ಅಮೌಂಟ್ ಅಂದ್ರೆ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಬಂದಿರುವಂತದ್ದು. ಸೊ 1 ಕೋಟಿ 20 ಲಕ್ಷಕ್ಕಿಂತ ಹೆಚ್ಚು ಫಲಾನುಭವಿಗಳು ಅರ್ಹರಿದ್ದಾರೆ. ಸೊ ಈ ಒಂದು ಪ್ರೊಸೆಸ್ ಅಲ್ಲಿ ಏನ್ ಆಗ್ತಾ ಇದೆ ಅಂದ್ರೆ 23ನೇ ಕಂತಿನವರೆಗೂ ಹಣವನ್ನ ಜಮಾ ಮಾಡಿದ್ದಾರೆ. 70ರಿಂದ 80% ಫಲಾನುಭವಿಗಳಿಗೆ ಸರ್ಕಾರ ಯಾವಾಗ ಹಣವನ್ನ ಬಿಡುಗಡೆ ಮಾಡ್ತಾರೋ ಅವಾಗ ಅವರವರ ಒಂದು ಖಾತೆಗಳಿಗೆ ಬಂದು ಹಣ ಜಮಾ ಆಗ್ತಾ ಇದೆ. ಆದ್ರೆ ಕೆಲವೊಬ್ಬ ಫಲಾನುಭವಿಗಳಿಗೆ ಇಲ್ಲಿ ಹಣ ಬಂದ್ಬಿಟ್ಟು ಪೆಂಡಿಂಗ್ ಆಗ್ತಿರುವಂತದ್ದು, ಕೆಲವೊಬ್ಬರಿಗೆ ಮಾತ್ರ ಇಲ್ಲಿ ಹಣ ಬಂದು ಸ್ಟಕ್ ಆಗ್ತಿರುವಂತದ್ದು. ಸೊ ಹಾಗಾಗಿ ಸರ್ಕಾರ ಆದಷ್ಟು ಬೇಗ ಇದ್ರ ಬಗ್ಗೆ ಕೂಡ ಗಮನ ಹರಿಸಬೇಕಾಗುತ್ತೆ. ಏನಾದ್ರೂ ಒಂದು ಸೊಲ್ಯೂಷನ್ ಕಂಡು ಹಿಡಿದು ಆದಷ್ಟು ಬೇಗ gruhalakshmi ಯೋಜನೆ ಹಣ ಯಾರಿಗೆಲ್ಲ ಬರೋದು ಸ್ಟ್ರಕ್ ಆಗ್ತಿದೆ, ಸ್ಟಾಪ್ ಆಗ್ತಿದೆ, ಅವ್ರಿಗೆಲ್ರಿಗೂ ಕೂಡ ಆದಷ್ಟು ಬೇಗ ಹಣವನ್ನ ಜಮಾ ಮಾಡಬೇಕಾಗುತ್ತೆ. ಸೊ ಈಗ ನಡೀತಿರುವಂತಹ ಚರ್ಚೆ ಏನು ಅಂತ ಅಂದ್ರೆ, ಸೊ ಯಾಕೆ ಹಾಗಾದ್ರೆ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣವನ್ನ ಸ್ಕಿಪ್ ಮಾಡಿದಿರಾ ಅಂತ ಹೇಳಿ. ಸೊ ಇನ್ನು ಮುಂದೆ ಸರ್ಕಾರ ಯಾವ ರೀತಿ ನಿರ್ಧಾರವನ್ನ ತಗೊಳ್ತಾರೆ ಅಂತ ಹೇಳಿ ನೋಡ್ಬೇಕಾಗುತ್ತೆ. ಫೆಬ್ರವರಿ ಮಾರ್ಚ್ ತಿಂಗಳ ಹಣವನ್ನ ಜಮಾ ಮಾಡಬೇಕು, ಜೊತೆಗೆ ಹಾಗೇನೆ ಸೆಪ್ಟೆಂಬರ್, ಅಕ್ಟೋಬರ್ ಮತ್ತೆ ನವೆಂಬರ್ ತಿಂಗಳ ಹಣವನ್ನು ಕೂಡ ಜಮಾ ಮಾಡಬೇಕಾಗುತ್ತೆ. ಸೊ ಒಟ್ಟಾಗಿ 5 ತಿಂಗಳ ಹಣ ಬಾಕಿ ಇರುವಂತದ್ದು. ಸೊ ಒಂದು 5 ತಿಂಗಳ ಹಣವನ್ನ ಸರ್ಕಾರ ಯಾವಾಗ ಜಮಾ ಮಾಡುತ್ತೆ ಏನು ಅನ್ನೋದನ್ನ ನೋಡ್ಬೇಕಾಗುತ್ತೆ. ಇದುವರೆಗೂ ಸಹ ನಿಮಗೆ ಡಿಸೆಂಬರ್ ಅಲ್ಲಿ ಬಂದ್ಬಿಟ್ಟು 28ನೇ ಕಂತಿನ ಹಣ ಜಮಾ ಆಗಬೇಕಾಗಿತ್ತು. ಆದ್ರೆ ಇಲ್ಲಿ ಕೆಲವೊಂದಿಷ್ಟು ಕಾರಣಾಂತರಗಳಿಂದ, ಇಲ್ಲ ಅಂತಂದ್ರೆ ಸರ್ಕಾರ ಹಣ ಬಿಡುಗಡೆ ಮಾಡದೇ ಇರೋದ್ರಿಂದ ನಿಮಗೆ ಇಲ್ಲಿ ಕೇವಲ 23ನೇ ಕಂತಿನ ಹಣದವರೆಗೂ ಇಲ್ಲಿ ಹಣ ಬಂದಿರುವಂತದ್ದು. ಸೊ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಿರುವಂತದ್ದು ಆಗಸ್ಟ್ ತಿಂಗಳವರೆಗೂ ಹಣವನ್ನ ಜಮಾ ಮಾಡಿದೀವಿ ಅಂತ ಹೇಳ್ಬಿಟ್ಟು. ಸೊ ಆಗಸ್ಟ್ ತಿಂಗಳವರೆಗೂ ಇಲ್ಲಿ ಹಣವನ್ನ ಜಮಾ ಮಾಡಿದೀವಿ ಅಂತ ಏನ್ ಹೇಳ್ತಾ ಇದ್ದಾರೆ, ಅಂಡ್ ಇನ್ನೊಂದ್ ಸೈಡ್ ಏನ್ ಹೇಳ್ತಿದ್ದಾರೆ ಅಂದ್ರೆ 23ನೇ ಕಂತಿನವರೆಗೂ ಇಲ್ಲಿ ಹಣವನ್ನ ಜಮಾ ಮಾಡಿದೀವಿ ಅಂತ ಹೇಳಿ. ಹೌದು, 23ನೇ ಕಂತಿನವರೆಗೂ ಇಲ್ಲಿ ಹಣ ಬಂದ್ಬಿಟ್ಟು ಫಲಾನುಭವಿಗಳ ಖಾತೆಗಳಿಗೆ ಜಮಾ ಆಗಿದೆ. ಆದ್ರೆ ಇಲ್ಲಿ ಫಲಾನುಭವಿಗಳಿಗೆ ಇನ್ನೂ ಸಹ 5 ಕಂತಿನವರೆಗೂ ಹಣ ಬಂದ್ಬಿಟ್ಟು ಬಾಕಿ ಇರುವಂತದ್ದು. ಅದು ಯಾವಾಗ ಬಂದು ಹಣ ಜಮಾ ಆಗುತ್ತೆ ಏನು ಅನ್ನೋದನ್ನ ಮುಂದೆ ನೋಡ್ಬೇಕಾಗತ್ತೆ. ಅಂಡ್ ಹಾಗೇನೆ ಆದಷ್ಟು ಬೇಗ ನಿಮಗೆ gruhalakshmi ಯೋಜನೆಯ ಕುರಿತು ಇಷ್ಟೆಲ್ಲಾ ಡಿಸ್ಕಷನ್ಸ್ ಆಗ್ತಿರೋದ್ರಿಂದ ಒಂದು ನಿಮ್ಗೆ ಆದಷ್ಟು ಬೇಗ ಹಣವನ್ನ ಬಿಡುಗಡೆ ಮಾಡ್ತಾರೆ, ಇಲ್ಲ ಅಂದ್ರೆ ಇದರಲ್ಲಿ ಒಂದಿಷ್ಟು ಚೇಂಜಸ್ ಕೂಡ ಆಗ್ಬೋದು. ಏನೆಲ್ಲ ಹೊಸ ಬದಲಾವಣೆಗಳು ಆಗುತ್ತೆ ಅಂತ ಹೇಳಿ ಕಾದು ನೋಡ್ಬೇಕಾಗತ್ತೆ. ಇಲ್ಲಿ ಕೆಲವೊಂದಿಷ್ಟು ವಿರೋಧ ಪಕ್ಷದವರು ಹೇಳ್ತಿದ್ದಾರೆ ಕರೆಕ್ಟ್ ಆಗಿ ಹಣವನ್ನ ಕೊಡೋದಿಲ್ಲ ಅಂತ ಹೇಳಿದ್ರೆ gruhalakshmi ಯೋಜನೆಯನ್ನೇ ಸ್ಟಾಪ್ ಮಾಡ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಕೆಲವೊಂದಿಷ್ಟು ಫಲಾನುಭವಿಗಳು ಏನ್ ಹೇಳ್ತಿದ್ದಾರೆ ಅಂದ್ರೆ, ನಾವೇನಾದ್ರೂ ನಿಮ್ಗೆ ಕೇಳಿದ್ವಾ gruhalakshmi ಯೋಜನೆಯನ್ನ ಸ್ಟಾರ್ಟ್ ಮಾಡಿ ಅಂತ ಹೇಳಿ, ಅಥವಾ gruhalakshmi ಯೋಜನೆಯಿಂದ 2-2 ಸಾವಿರ ರೂಪಾಯಿ ಹಣವನ್ನ ಕೊಡಿ ಅಂತ ಹೇಳಿ, ನೀವೇ ಪ್ರತಿ ತಿಂಗಳು 2,000 ರೂಪಾಯಿ ಹಣವನ್ನ ಕೊಟ್ರಿ ಸ್ಟಾರ್ಟಿಂಗ್ ಅಲ್ಲಿ, ನಾವು ನೀವು ಕೊಟ್ಟಿದ್ದನ್ನ ನೋಡ್ಕೊಂಡು ಭರವಸೆಯನ್ನ ಇಟ್ಕೊಂಡು ನಾವು ಒಂದಿಷ್ಟು ಕಮಿಟ್ಮೆಂಟ್ಸ್ ಅನ್ನ ಇಟ್ಕೊಂಡಿದೀವಿ. ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಆಗಿರ್ಬೋದು, ಇಲ್ಲ ಅಂದ್ರೆ ಈಗ ನಮ್ಮ ಏನೋ ಒಂದು ಚಿಕ್ಕ ಬಿಸ್ನೆಸ್ ಗಳಿಗಾಗಿರ್ಬೋದು, ಚೀಟಿ ವ್ಯವಹಾರ ಆಗ್ಲಿ ಅಥವಾ ಮತ್ತೊಂದು ಮತ್ತೊಂದು ಈ ರೀತಿಯಾಗಿ ನಾವು ಎಲ್ಲಾ ರೀತಿಯಾದ ಕಮಿಟ್ಮೆಂಟ್ಗಳನ್ನ ಇಟ್ಕೊಂಡಿದ್ವಿ. ಈಗ ನೀವು ಕರೆಕ್ಟ್ ಆಗಿ ಹಣವನ್ನ ಜಮಾ ಮಾಡದೇ ಇರೋದ್ರಿಂದ ನಮ್ಗೆ ಇಲ್ಲಿ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಫಲಾನುಭವಿಗಳು ಕೂಡ ಹೇಳ್ತಾ ಇರುವಂತದ್ದು. ಸೊ ನೋಡೋಣ ಸರ್ಕಾರ ಇವಾಗ ಯಾವ ರೀತಿಯಾಗಿ ಪ್ಲಾನ್ ಮಾಡುತ್ತೆ ಏನು ಅಂತ ಹೇಳ್ಬಿಟ್ಟು ನಿಮ್ಗೆ ಇನ್ನೊಂದು ವೀಕ್ ಒಳಗಡೆ ಗೊತ್ತಾಗ್ಬಿಡುತ್ತೆ ಯಾವ್ಯಾವ ರೀತಿ ಚೇಂಜಸ್ ಆಗುತ್ತೆ, ಎಷ್ಟು ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಮೊನ್ನೆ ಒಂದು ಮಾತನ್ನ ಹೇಳಿರುವಂತದ್ದು ಸಿಎಂ ಸಿದ್ದರಾಮಯ್ಯ ಸರ್ ಅವರು ಆ ರೀತಿ ಏನಾದ್ರು ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣ ಏನಾದ್ರು ಸ್ಕಿಪ್ ಆಗಿದ್ರೆ ನಾವು ಮತ್ತೊಂದ್ಸರಿ ಪರಿಶೀಲನೆ ಮಾಡಿ ಆದಷ್ಟು ಬೇಗ ಇಮಿಡಿಯೇಟ್ ಆಗಿ ಆ ಒಂದು ಹಣವನ್ನ ಜಮಾ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಗೃಹಲಕ್ಷ್ಮಿಯರಿಗೆ ಇಷ್ಟೊಂದೆಲ್ಲ ಡಿಸ್ಕಷನ್ ನಡೀತಿರೋದ್ರಿಂದ ಕರ್ನಾಟಕದಲ್ಲಿ ಒಂದು ಬಿಗ್ ಟಾಪಿಕ್ ಆಗಿರೋದ್ರಿಂದ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಏನ್ 23ನೇ ಕಂತಿನ ಹಣವರೆಗೂ ಹಣ ಬಂದಿದೆ, ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ 1 ಅಥವಾ 2 ಕಂತಿನ ಹಣ ಆದಷ್ಟು ಬೇಗ ಜಮಾ ಮಾಡ್ತಾರೆ. ಸೊ ಇಲ್ಲಿ ಸಾಕಷ್ಟು ಫಲಾನುಭವಿಗಳಿಗೆ ಕನ್ಫ್ಯೂಸ್ ಕೂಡ ಆಗಿತ್ತು, ಯಾಕೆ ಇಷ್ಟೊಂದೆಲ್ಲ ಡಿಸ್ಕಷನ್ ಆಗ್ತಿದೆ ಏನು ಅಂತ ಹೇಳ್ಬಿಟ್ಟು. ಸೊ ನಾನು ಹೇಳಿದ್ನಲ್ವಾ ಈ ಒಂದು ವಿಚಾರಕ್ಕೆ ಡಿಸ್ಕಷನ್ ಆಗ್ತಿರುವಂತದ್ದು. ಜೊತೆಗೆ ನಿಮ್ಗೆಲ್ರಿಗೂ ಕೂಡ ಕ್ಲಾರಿಟಿ ಇರಲಿ, 23ನೇ ಕಂತಿನ ಹಣದವರೆಗೂ ಮಾತ್ರ ಹಣ ಬಂದಿದೆ, ಇನ್ನು 5 ಕಂತಿನ ಹಣ ಬರಬೇಕು, ಅದನ್ನು ಸಹ ಆದಷ್ಟು ಬೇಗ ಯಾವಾಗ ಜಮಾ ಮಾಡ್ತಾರೆ ಏನು ಅಂತ ಹೇಳ್ಬಿಟ್ಟು ಈಗ ಎಲ್ಲರೂ ಸಹ ಕೇಳ್ತಾ ಇರುವಂತದ್ದು. ಹಾಗೇನೆ ಯಾವಾಗ ಏನು ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಕೂಡ ಹೇಳಿಕೆಯನ್ನ ಕೊಡ್ತಾರೆ, ಆಗ ನಾನು ಕೂಡ ನಿಮ್ಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನೀವು ಯಾರೆಲ್ಲ ನೋಡ್ತಾ ಇದ್ದೀರಾ ನಿಮ್ಮ ಒಂದು ಅನಿಸಿಕೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವಾಗ ಈ ಒಂದು ನಡೀತಿರುವಂತಹ ವಿಚಾರದ ಕುರಿತು ನಿಮ್ಮ ಒಂದು ಅನಿಸಿಕೆ ಏನಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ ಮುಖಾಂತರ ಕಮೆಂಟ್ ಅನ್ನ ಮಾಡಿ. ಇದು ಇವತ್ತಿನ ಮಾಹಿತಿಯಾಗಿತ್ತು. ಇದೇ ರೀತಿಯಾದ ಮುಂದಿನ ಗೃಹಲಕ್ಷ್ಮಿ ಯೋಜನೆಯ ಹೆಚ್ಚು ಹೆಚ್ಚು ಮಾಹಿತಿಗಳು ಪ್ರತಿನಿತ್ಯ ಪಡ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಕೂಡ ಮಾಡಿ. ಕೊನೆವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು.